ಬಸುರಿ ಬೇಕಿ ಅಂಥೇಳಿ ನಾನು ಚಕ್ಲಿ ಮಾಡಿಕೊಟ್ಟಿದ್ದೆ, ಗೊತ್ತಿರ್ಬೋದು ನಿಮ್ಗೆ. ಅವರ ಒಂದು ಸೀಮಂತ ಕಾರ್ಯಕ್ರಮ ಇವತ್ತು. ಸೊ ಇನ್ವೈಟ್ ಮಾಡ್ಯಾರ, ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ ನೋಡ್ರಿ. ಇದು ಆಲ್ರೆಡಿ ಕಟ್ಟಿಟ್ಟೀವಿ, 8ಕ್ಕೆ ಬರ್ತೀನಿ ಅಂದ್ರೆ ಅವ್ರು. ಒಂದು ಸ್ವಲ್ಪ ಶೇಂಗಾ ಚಟ್ನಿ ಅದನ್ನು. ಸ್ನೇಹಿತರೆ, ನೀರು ಹೋದು ನೋಡ್ರಿ, ಒಂದು ಅರ್ಧ ಟಾಕಿನೂ ಬಿದ್ದಿಲ್ಲ ನೀರು. ಈ ಒಂದು ಬೌಲು, ಕ್ಯಾಶು, ಬ್ಲೌಸ್ ಪೀಸು. ನಾವು ಮನ್ಯಾಗ ಹೆಂಗೆ ಮಾಡ್ತೀವಲ್ರಿ ಸೇಮ್, ಏನು ವ್ಯತ್ಯಾಸ ಇಲ್ಲ. ಯಾಕಕ್ಕಾವು ನಾವು ತಿನ್ನಾಕ ಹೆಂಗೆ ಮಾಡ್ಕೋತೀವಿ ಅದೇ ಸೇಮ ಮಾಡ್ತೀನಿ. ಯಾಕೆ ಕರ್ಸಿನ ಮಗಗಂದ್ರೆ ನನ್ನ ಮಗಳಿಗೆ ಪಲಾವ್ ಅಂದ್ರೆ ಭಾಳ ಇಷ್ಟ, ನಾ ಮಾಡಿದ್ದೆ. ಸೊ ಒಂದು ಬಾಕ್ಸ್ನಾಗ ಪಲಾವ್ ಹಾಕಿಕೊಟ್ಟೀನಿ, ಮತ್ತು ಉಂಡೆ ಕೊಟ್ಟು ಕಳ್ಸಾತೇನೆ ನೋಡಿರಿ. ಸೊ ನಾನು ನನ್ನ ಮಗ ಇವತ್ತು ಹೊರಗೆ ಹೋಗೋರಿದ್ದೀವಿ ಅಲ್ಪ, ಅದು ಎಲ್ಲಿ ಹೋಗ್ತೀವೋ ಆಮೇಲೆ ಗೊತ್ತಾಕೈತಿ, ಈಗೇನು ಹೇಳಲ್ಲ. ನಾನು ನನ್ನ ಮಗ ಇಬ್ಬರ, ಯಾರೂ ಇಲ್ಲ. ಈ ಥರ ಒಗ್ಗರಣೆ ಪಡ್ ಮಾಡಿದ್ರೆ ಇವಕ್ಕೇನು ಚಟ್ನಿ ಗಿಟ್ನಿ ಏನೋ ಬೇಡ ಬೇಡ ನೋಡ್ರಿ, ಬಿಸಿ ಬಿಸಿ ಹಾಗೆ ತಿನ್ಬೋದು. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವೆಲ್ಲರೂ ಆರಾಮದೇವಿ, ನೀವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ನಿನ್ನೆ ಒಂದು ಬ್ಲಾಗ್ನ ನಾನು ಶೇರ್ ಮಾಡಿದ್ದೆ, ಅದರದ ಕಂಟಿನ್ಯೂಯಸ್ ಪಾರ್ಟನ್ನು ನಾನು ಇವತ್ತು ತೊಗೊಂಡಿದ್ದೀನಿ ಸ್ನೇಹಿತರೆ. ಬರ್ರಿ, ಏನೆಲ್ಲ ಆಯಿತು ಮತ್ತು ನಂತರದಲ್ಲಿ ಅಂತ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿ, ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. Welcome back friends. 10:45 ಆಗೈತೆ ನೋಡ್ರಿ. ಈಗ ಮತ್ತೆ ಬ್ಲಾಗ್ನ ಕಂಟಿನ್ಯೂ ತೊಗೊಂಡೆ ನಾನು. ಊಟ ಆಯಿತು, ಎಲ್ಲರದು ಊಟ ಆಯಿತು. ಚಪಾತಿ, ಮಡಿಕೆಕಾಯಿ ಪಲ್ಯ, ಟೊಮೆಟೊ ಸಾರು, ಅನ್ನ ಇವತ್ತಿಂದ ಡಿನ್ನರ್ ಮೆನು ಇತ್ತು. ಸೊ ಅದನ್ನೇನು ಶೇರ್ ಮಾಡ್ಕೊಂಡಿಲ್ಲ. ಸೊ ಊಟನೂ ಆಯಿತು, ಯಾಕಂದ್ರೆ ನೀರು ಬಂದೈತಿ, ಅದನ್ನೇನು ಶೇರ್ ಮಾಡ್ಕೊಳ್ಳಿಲ್ಲ. ಊಟ ಎಲ್ಲ ಮಾಡಿ ನೀರು ತುಂಬಿದ್ವಿ, ಅಂದರೆ ಕುಡಿಯೋ ನೀರು ಕಾವೇರಿ ತುಂಬಿದ್ಲ, ಒಳಗಡೆ ಎಲ್ಲ ತುಂಬಿದ್ಲ. ಈಗ ಬಟ್ಟೆ ನೆನೆಸಿಟ್ಟಿದ್ಲಕ್ಕಿ, ಬೆಳಗ್ಗೆನ ತೊಳಿಬೇಕಂತ ನೆನೆಸಿಟ್ಟಿದ್ಲ, ನೀರು ಖಾಲಿಯಾಗಿತ್ತು. ಸಂಪೂರ್ಣ ಅಂದ್ರೆ ಸಂಪೂರ್ಣ ಬಳಸೋ ನೀರು ಖಾಲಿಯಾಗಿಬಿಟ್ಟಿತ್ತು. ಹೀಗಾಗಿ ಬೆಳಗ್ಗೆ ತೊಳಿಲಿಲ್ಲ. ಈಗ ನೀರು ಬಂದವು, ಹೊರಗಡೆ ಬಟ್ಟೆ ತೊಳೆಯತ್ತಾಳ, ತೋರಿಸ್ತೇನೆ ನಿಮ್ಗೆ. ನಾನು ಊಟ ಮಾಡೋಕ್ಕೆ ಬಟ್ಟೆ ತೊಳೆಯಕ್ಕೆ ಹೋದ್ಲ. ಎಲ್ಲ ನೋಡ್ರಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಎಲ್ಲ ಕ್ಲೀನ್ ಮಾಡಿದೆ. ಮತ್ತು ಎಲ್ಲಂತೂ ನೀರು ತುಂಬಿಟ್ಟಿರ್ತೀವಿ, ಗೊತ್ತೈತೆ ನಿಮ್ಗೆ. ಇವು ನೀರು ಬಂದಾಗ ಇವೆಲ್ಲ ನೀರು ಇವು. ಇದು ಹಾಲು, ಹಾಲು ಹೊರಗಡೆ ಇಡಬೇಕಾಗೈತಿ ಈಗ, ಫ್ರಿಜ್ನಾಗ ಜಾಗ ಇಲ್ಲ, ತೋರಿಸ್ತೀನಿ ನಿಮ್ಗೆ. ಇದು ಟೊಮೆಟೊ ಸಾರು, ಇದೊಂದು ಸ್ವಲ್ಪ ರೈಸ್ ಉಳ್ದೈತಿ, ಇದೊಂದು ಸ್ವಲ್ಪ ಮಡಿಕೆ ಪಲ್ಯ ಉಳ್ದೈತಿ, ಇಲ್ಲೇ ಇಟ್ಟೀನಿ ಮುಚ್ಚಿ ತೆಗೆದು. ಎಲ್ಲನೂ ಉಳ್ದದ್ದನ್ನು ಸಣ್ಣದಕ್ಕೆ ತೆಗೆದು ಎಲ್ಲ ಪಾತ್ರೆ ಖಾಲಿ ಮಾಡ್ಕೊಂಡು ಇವಿಷ್ಟು ತೊಳೆದೆ. ಸಾಯಂಕಾಲನೂ ನೋಡಿದ್ರಿ ನೀವು, ಎಲ್ಲನೂ ತೊಳೆದಿದ್ದೆ. ಈಗ ಮತ್ತೆ ಕಾವೇರಿ ಬಟ್ಟೆ ತೊಳ್ಯಾತ ಅಲ್ಲ, ಸೊ ನಾನು ಒಳಗಡೆದು ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಸಿಂಕಂತೂ ಖಾಲಿ ಆಯಿತು, ಇಲ್ಲೇ ದಬ್ಬ ಹಾಕೀನಿ. ಬೆಳಗ್ಗೆ ಎದ್ದ ತಕ್ಷಣ ಅವಕ್ರು ಅವಕ್ರ ಜಾಗಕ್ಕೆ ಹಾಕೊಂಡ್ಬಿಟ್ರೆ ಆಯ್ತಂತ. ಮತ್ತು ಇಲ್ಲಂತೂ ಕುಡಿಯೋ ನೀರು ತುಂಬ್ಕೊಂಡಿವಿ ನೋಡ್ರಿ. ಈಗ ಟಾಕಿಗೆ ಬಿಟ್ಟಿವಿ, ನೀರು ಜೋರು ಅದಾವ, ಫೋರ್ಸ್ ಅದಾವ. ಸೊ ಸಾಯಂಕಾಲ ದೀಪ ಹಚ್ಚಿದ್ದು. ಹಾಗೇನ ನಿನ್ನೆ ನೋಡ್ರಿ ಉಳ್ಳಾಗಡ್ಡಿ ಆಲೂಗಡ್ಡಿ ತೊಗೊಂಡು ಬಂದೀನಿ. ಮನೆಗೂ ಆಗಿರ್ಬೋದು ಸೇಲಿಗೂ ಆಗಿರ್ಬೋದು ತೊಗೊಂಡು ಬಂದೀನಿ 10-10 kg. ಹಾಗೇನ ಸ್ನೇಹಿತರೆ ಫ್ರಿಜ್ಜು ನೋಡ್ರಿ, ಇಲ್ಲೇ ನೋಡ್ರಿ ಹಾಲು ಮೊಸರು ಎಲ್ಲ ತಂದೀನಿ. ಬಟ್ ಇನ್ನೂವರೆಗೇನು ಯಾವುದು ಒಂದು ಪ್ಯಾಕೆಟನ್ನು ಸೇಲ್ ಆಗಿಲ್ಲ. ನಿನ್ನೆ ದಿವಸ ತೊಗೊಂಡು ಬಂದೀನಿ ನಾನು, ನೋಡ್ಬೇಕು ಏನಾಗತ್ತಂತ. ಇಲ್ಲೆಲ್ಲ ನೋಡ್ರಿ ಒಂದಿಷ್ಟು ದೋಸೆ ಬ್ಯಾಟರ್ ಐತಿ, ಹಾಗೆ ತರಕಾರಿ ಎಲ್ಲನೂ ಇಟ್ಟಿವಿ ಇಲ್ಲೇ ನೋಡ್ತಾ ಇರ್ಬೋದು ಸ್ನೇಹಿತರೆ. ಫುಲ್ ಅಂದ್ರೆ ಫುಲ್ ಆಗೈತೆ ನೋಡ್ರಿ. ನೋಡ್ರಿ ತರಕಾರಿ ಒಳಗೆ ಕ್ಯಾಬೇಜ್ ತೊಗೊಂಡು ಬಂದೀನಿ ನಾನು, ಹಾಗೆ ಕ್ಯಾಪ್ಸಿಕಮ್ ತೊಗೊಂಡು ಬಂದೀನಿ, ಟೊಮೆಟೊ, ಆಲೂ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ತೊಗೊಂಡು ಬಂದೀನಿ. ಸೊ ಚಕ ಚಕ್ಕ ಆಗೈತೆ ಅಂತ ಹೇಳ್ಬೋದು. ಫುಲ್ ಆಗೈತಿ ಫ್ರಿಜ್ಜ್ ಫುಲ್ಲಾಗಿ ನೋಡ್ರಿ. ಇಲ್ಲಿ ಹೀರಿಕಾಯಿ ಇವನ್ನ ಇಲ್ಲಿ ಇಟ್ಕೊಂಡಿನಿ ನಾನು. ಸೊ ಇವು ಇಡೋಕೆ ಜಾಗ ಇಲ್ಲ, ಇವನು ಹೊರಗೆ ಇಟ್ಟೀನಿ, ಅಲ್ಲೇ ಇರಲಿ, ಅಲ್ಲಿ ಮ್ಯಾಲೆ ಇಟ್ಟೆ ನೋಡ್ರಿ. ಸೊ ಫ್ರಿಜ್ ಅಂತೂ ಫುಲ್ ಆಗೈತಿ. ಕಾಕಾರು ಊಟ ಮಾಡಿ ಮ್ಯಾಚ್ ನೋಡಕತ್ತಾರ. ಮ್ಯಾಚ್ ಮುಗೀತ? ಹೌದಾ? ಲೋಕು ಮುಗೀತ್ಲ ಮತ್ತೆ? ಈಗ ಶಾಂತಮ್ ಪಾಪಮ್ ನೋಡತ್ತಾರ ನೋಡ್ರಿ ಇವ್ರು. ಊಟ ಆತನಪ್ಪ? ಇದು ತಕ್ಕಡಿ ನೋಡಿದ್ರಿ ನೀವು, ಇಲ್ಲೇ ನಾವು ತೊಗೊಂಡಿದ್ವಿ ಸೆಕೆಂಡ್ ಹ್ಯಾಂಡ್ ಇದೆ, ಬಟ್ ಕರೆಕ್ಟ್ ಇಲ್ಲ ಸ್ನೇಹಿತರೆ. ಇದನ್ನು ರಿಟರ್ನ್ ಮಾಡಕತ್ತೀವಿ. ಸೊ ಇದನ್ನು ವಾಪಸ್ ಕೊಡ್ತೀನಿ ನೋಡಿರಿ. ಸರಿ ಇಲ್ಲರಿ ಅದು ತೂಕ ಕರೆಕ್ಟ್ ಇಲ್ಲ, ಅದಕ್ಕೆ ಅದನ್ನು ವಾಪಸ್ ಕೊಡ್ತಾರಂತ, ಬೇಡ ಅನ್ನತ್ತಾರ. ಹೊಸ ತರೋಣಂತ. ಕಾವೇರಿ ನೋಡ್ರಿ ಬಟ್ಟೆ ತೊಳ್ಯಾತ, ಇಲ್ಲೇ ತೊಳ್ಯಾತ. ಮುಂಜಾನೆ ತೊಳಿತಿದ್ಲ, ಯಾಕಂದ್ರೆ ನೀರು ಇರಲಿಲ್ಲ ಹೇಳಿದೆ. ಇನ್ನು ನಾಳೆ ಬೆಳಗ್ಗೆ ತೊಳಿತಿದ್ಲು, ಬಟ್ ನಾಳೆ ಬೆಳಗ್ಗೆ ಆಕಿ 8 ಗಂಟೆ ಅಂದ್ರೆ ಹೋಗ್ಬೇಕು. ಬೇಗ ಬಾ ಅಂಥೇಳಿ ಕಾಲ್ ಮಾಡ್ಯಾರ, 8 ಗಂಟೆ ಅಂದ್ರೆ ಹೋಗ್ಬೇಕಾಕಿ. ಹಿಂಗಾಗಿ ಈಗ ಹಿಂಡ್ಯಾಕೆ ಬಿಡ್ತೇನೆ ಬಿಡುವ ಅನ್ನಕತ್ತಾಳ. ಸೊ ನೀರು ನೋಡ್ರಿ ಈಗ ಟಾಕಿಗೆ ಬಿಟ್ಟಿವಿ ನಾವು. ಏನು ಸೌಂಡೇ ಇಲ್ಲ ಅಲ್ವಾ? ಹ್ಞೂ ಹೋಗೈತಲ್ಲ, ಬಿಚ್ಚೇತನ ನೋಡ್ರಿ ಎಲ್ಲರೂ, ಬಿಚ್ಚೇತನಂತ. ಸ್ನೇಹಿತರೆ, ನೀರು ಹೋದವು ನೋಡ್ರಿ. ಒಂದು ಅರ್ಧ ಟಾಕಿನೂ ಬಿದ್ದಿಲ್ಲ ನೀರು. ನೀರು ಹೋಗ್ಬಿಟ್ಟಾವ. ನಾನು ಬಂದು ನೋಡಿದೆ, ಹೋಗೇ ಬಿಟ್ಟಿದ್ದು. ಸೊ ಬೋರ್ಡ್ ಹಾಕೇವಿ ನೋಡಿರಿ ನೀವು. ಪೂಜೆ ಎಲ್ಲ ಆಗೈತಿ ಇವತ್ತು. ಮುಚ್ಚಿಬಿಡಪ್ಪ, ಅರ್ಧನೂ ಬಂದಿಲ್ಲ ತಗೋದು. ಹಾಂ ಅಕ್ಕ ತಗೋ, ಇನ್ನೊಮ್ಮೆ ನೀರು ಬರೋ ಮಟ್ಟ ಅಕ್ಕವ ನೋಡಿ ಬಳಸೋದಷ್ಟೇ. ಎಲ್ಲ ನೋಡಿ ಬಳಸೋದು ನೋಡಿ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಸ್ನೇಹಿತರೆಲ್ಲರೂ? ನಾವೆಲ್ಲರೂ ಆರಾಮದೀವಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತೀನಿ. ಬೆಳಗ್ಗೆ ಒಂದು 7:30 ಆಗೈತಿ ಈಗ. ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ಸೊ ಆಲ್ಮೋಸ್ಟ್ ಅಡುಗೆ ಮನೇದು ಮುಗ್ದಂಗೆ ಆಗೈತಿ. ಏನೆಲ್ಲ ಆಗೈತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಗಗೆ ವೇಟ್ ಮಾಡಾಕತ್ತೀನಿ. ಮಗಗೆ ಬರಾಕೆ ಹೇಳಿದ್ದೆ, ತಂಗಿಗೆ ಹೇಳಿದ್ದೆ ಮಗನ ಕಳಿಸ್ಕೊಡು ಅಂಥೇಳಿ. ಅವನ್ನ ವೇಟ್ ಮಾಡಾಕತ್ತೀನಿ ನೋಡ್ರಿ ನಾನು. ಸೊ ಯಾಕೆ ಕರ್ಸೇನ ಅನ್ನೋದನ್ನು ಹೇಳ್ತೀನಿ ನಿಮ್ಗೆ ಆಮೇಲೆ. ಮತ್ತು ಏನೆಲ್ಲ ಆಗೈತಿ ಇಲ್ಲಿವರೆಗೆ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಬರ್ರಿ, ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಾಗೇನೆ ಯಾರೆಲ್ಲ ಫಸ್ಟ್ ಟೈಮ್ ನೋಡತ್ತೀರಿ ಅಥವಾ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಚಾನಲನ್ನು. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ನೋಡಿರಿ ಸ್ನೇಹಿತರೆ. ಎಲ್ಲರೊಂದಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಕೂಡ ಮಾಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಬರ್ರಿ, ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ಸ್ನೇಹಿತರೆ ನೋಡಿರಿ, ಉಂಡೆ ಇದ್ರೊಳಗೆ ಹಾಕಿಟ್ಟೀನಿ, ಲಡ್ಡು ಅಂಟಿನ ಉಂಡೆ ಹಾಕಿಟ್ಟೀನಿ ಇದ್ರಾಗ. ಇವತ್ತು ಡಬ್ಬಿಗೆ ವೆಜಿಟೇಬಲ್ ಪಲಾವು,
ನೋಡಿ ಫ್ರೆಂಡ್ಸ್, ನನಗೆ ಇಷ್ಟ ಆಗ್ಲಾರ ಮಾಡ್ಯಾರ ನಿಮ್ಮ ಮಮ್ಮಿ. ನೋಡ್ರಿ ಇಲ್ಲಿ.
ವೆಜಿಟೇಬಲ್ ಪಲಾವ್ ರೀ. ಇದು ಖಾಲಿ ಆಗೈತಿ, ಯಾಕನ್ನೋದು ಹೇಳ್ತೀನಿ.
ಫ್ರೆಂಡ್ಸ್, ಇಡ್ಲಿ ವಡೆ ಮಾಡೋದು, ಇಡ್ಲಿ ವಡೆ ಮಾಡಂಗಿಲ್ಲ ರೀ.
ಇಲ್ಲಿ ಟಿಫನಿಗೆ ಒಗ್ಗರ್ಣೆ ಪಡ್ಡು ನೋಡ್ರಿ. ಟಿಫನ್ ಮಾಡ್ಬೇಕಿನ್ನ ಒಗ್ಗರ್ಣೆ ಪಡ್ಡು. ಒಗ್ಗರ್ಣೆ ಮಾಡಿಟ್ಟೀನಿ. ಇದು ಬ್ಯಾಟರ್ ಐತಿ, ಮಿಕ್ಸ್ ಮಾಡಬೇಕು, ಪಡ್ಡು ಹಾಕ್ಬೇಕು. ಮಗನ ಕರ್ಸೇನಿ ಬೆಳಗ್ಗೆ ಬೆಳಗ್ಗೆ. ಇಲ್ಲೇ ಕಾವೇರಿ ಕ್ಲೀನಿಂಗ್ ನಡ್ಸಾಳ. ಜುಗಲ್ ಬಂದು ಇಬ್ಬರದು. ಓಯ್ ಉಂಡಿ ಯಾಕೆ ಕರ್ಸೇನು ಮಗಗಂದ್ರೆ, ನನ್ನ ಮಗಳಿಗೆ ಪಲಾವ್ ಅಂದ್ರೆ ಭಾಳ ಇಷ್ಟ, ನಾ ಮಾಡಿದ್ದೆ.
ನೋಡಿ ಫ್ರೆಂಡ್ಸ್,
ಸೊ ಒಂದು ಬಾಕ್ಸ್ನಾಗ ಪಲಾವ್ ಹಾಕಿಕೊಟ್ಟೀನಿ. ಮತ್ತು ಉಂಡೆ ಕೊಟ್ಟು ಕಳ್ಸಾತೇನೆ ನೋಡಿರಿ. ತಂಗಿ ಮತ್ತು ಎಷ್ಟೊಂದು ನನಗೆ ಇದನ್ನು ಕೊಟ್ಟಿದ್ಲೆ. ಹುಡುಗರು ತಿಂತಾವ. ಹಾಂ, ಉಂಡೆ ತಿನ್ಬೇಕು ಅವನ್ನ.
ನೋಡಿ ಮಮ್ಮಿ ನೋಡಿ, ಬರೀ ಪಲಾವ್ ಕೊಟ್ಟು ಕಳಿಸ್ತಾರೆ, ಇಡ್ಲಿ ವಡೆ
ನನ್ನ ಮಗಗೆ ಪಲಾವ್ ಅಂದ್ರೆ ಇಷ್ಟ ಇಲ್ಲ, ಮಗಳಿಗೆ ಭಾಳ ಇಷ್ಟ. ಸೊ ಮಾಡಿದ್ದೆ ನಾನು. ಉಂಡಿ ಒಯ್ಯಾಕ ಬಾ ಅಂದೆ, ಅದ್ರ ಜೊತೆ ಪಲಾವ್ನ ಹಾಕಿಕೊಟ್ಟೇನಿ. ಸೊ ನಾನು ನನ್ನ ಮಗ ಇವತ್ತು ಹೊರಗೆ ಹೋಗೋರಿದ್ದೀವಿ ಅಲ್ಪ. ಅದು ಎಲ್ಲಿ ಹೋಗ್ತೀವೋ ಆಮೇಲೆ ಗೊತ್ತಾಕೈತಿ, ಈಗೇನು ಹೇಳಲ್ಲ. ನಾನು ನನ್ನ ಮಗ ಇಬ್ಬರ, ಯಾರೂ ಇಲ್ಲ. ಹಾಂ.
ಇಲ್ಲ ಇಲ್ಲ ಇಲ್ಲ, ರಾಂಗ್ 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 ಡಿಸಿಷನ್.
ಕಾಡ್ತಾ ಬಿಡೇವ. ಕಲ್ಲು ಒರ್ಸತ್ತಾಳ.
ಅವ್ರು ನಿಂಗೆ ಪರಿಚಯ?
ಹ್ಞೂ, ನನ್ನ Subscriber ಅವ್ರೆ.
ಕಿರಣ್. ಹೌದು.
ಚಕ್ಲಿ ಮಾಡಿ ಕೊಟ್ಟಿದ್ನಲ್ಲ.
ಹಾಂ, ಅವ್ರು ಏನದ?
ಹ್ಞೂ, ಅವ್ರ ಫಂಕ್ಷನ್ ಅದು.
ಇನ್ನ ಇದ್ರೊಳಗೆ ಬಂದಿನಲ್ಲ.
ಸೈಕಲ್ ಏರೋಪ್ಲೇನ್ ತಂದೇನ ಮತ್ತು ಯಾಪರಿ ಮೂಲಿಗೆ ಹಚ್ಚಿ ಅದನ್ನ.
ಎಲ್ಲಿ ಸೈಕಲ್? ಸೈಕಲ್ ಎಲ್ಲಿ? ಯಾವ ತೊಗೊಂಡು ಹೋದಾರ ಅಂತ
ಆಗ
ಅನ್ಸಂಗಿಲ್ಲ ಯಾರಿಗೆ ಹಂಗಟ್ಟೇನ.
ನೋಡ್ರಿ ಸೈಕಲ್ ಎಷ್ಟು ಇಲ್ಲಿ ಚೆಂದ, ಯಾರು ಒಯ್ಬಾರ್ದಂತ ಅವ್ನ ಸೈಕಲ್.
ನಾ ಸೈಕಲ್ ಮಾಡ್ತೇನೆ 3-4 ಸಾವಿರ ರೂಪಾಯಿ.
ಮಾರ್.
ಮಾರಿ ಗೇರ್ ಸೈಕಲ್ ತಗೊಂತೀನಿ.
ತಗೋ ತಗೋ.
ಮಮ್ಮಿ ನಂದ 15,000 ರೂಪಾಯಿ ಅದಕ್ಕೆ. ಮಮ್ಮಿ ಹತ್ತಲ್ಲ ಪೈಸಾ.
ಸೀದಾ ಮನೆಗೆ ಹೋಗ, ಎಲ್ಲಿ ಸ್ಟಾಪ್ ಮಾಡಬೇಡ ಈಗ.
ಬಾಯ್ ಫ್ರೆಂಡ್ಸ್, I ಬರ್ರಿ.
ಬಾಯ್. ರೆಡಿಯಾಗ 11 ಅಂದ್ರೆ ಗಟ್ಟೆ ಹಿಡ್ಕೊ ಡಬ್ಬಿ. ಸ್ನೇಹಿತರೆ, ಮಗ ಹೋದ. ಮತ್ತು ಕಾಕಾರ ಇನ್ನೊಂದು ಸೆಕೆಂಡ್ ಹ್ಯಾಂಡ್ ತಕ್ಕಡಿನ ತೊಗೊಂಡು ಬಂದಿದ್ದರು. ಇಲೆಕ್ಟ್ರಿಕಲ್ ಅದ್ರಿ ಇದು ತೊಗೊಂಡು ಬಂದಿದ್ರು ಪಾಪ ಅವ್ರು ನಿನ್ನೆ ಮಾರ್ಕೆಟ್ನಾಗಿಂದ ತೊಗೊಂಡು ಬಂದಿದ್ರು. ಆದ್ರೆ ಅದು ಕೂಡ ಸರಿಯಾಗಿ ಆನ್ ಆಗ್ತಾ ಇಲ್ಲ, ಅಂದ್ರೆ ಜೀರೋಕ್ಕೆ ಬರ್ತಾ ಇಲ್ಲ ರೀ ಅದು ಕೂಡ. ಮೊನ್ನೆ ಒಂದು ತಕ್ಕಡಿ ಇಲ್ಲೇ ಲೋಕಲ್ಲೇ ಇಸ್ಕೊಂಡಿದ್ವಿ, ಅದು ಕೂಡ ಸರಿ ಇರಲಿಲ್ಲ, ವಾಪಸ್ ಕೊಟ್ವಿ. ಮತ್ತು ಇದನ್ನು ಕೂಡ ಒಂದು ತೊಗೊಂಡು ಬಂದಾರ ಅಲ್ಲೇ ಮಾರ್ಕೆಟ್ನಾಗ ಅವ್ರ ಪರಿಚಯದವ್ರದ್ದು ಸೆಕೆಂಡ್ ಹ್ಯಾಂಡರ್ ಇದು ತೊಗೊಂಡು ಬಂದಾರ. ಬಟ್ ಇದು ಕೂಡ ಸರಿ ಇಲ್ಲ, ಅದನ್ನು ಈಗ ಮತ್ತೆ ಇವತ್ತು ಅವ್ರು ವಾಪಸ್ ಒಯ್ಯಕತ್ತಾರ ನೋಡ್ರಿ. ಸೆಕೆಂಡ್ ಹ್ಯಾಂಡ್ ಅಂದ್ರೆ ಏನಾರ ಆಗೇ ಆಗಿರ್ತಾವಲ್ರಿ ಸ್ನೇಹಿತರೆ, ಹೀಗಾಗಿ ಎರಡೂ ಕೂಡ ಪ್ರಾಬ್ಲಮ್ನ ಅದು. ಇನ್ನು ಹೆಂಗಾರ ಮಾಡಿ ನಾವು ಕೂಡ ಗುದ್ದಾಡಿ ಇನ್ನು ಹೊಸದು ತೊಗೋಬೇಕು, ಯಾವಾಗ ಆಕೈತೆ ನೋಡೋಣ್ರಿ ಸ್ನೇಹಿತರೆ. ನೋಡ್ರಿ, ಬ್ಯಾಟ್ರನಾಗ ಅದೇನು ಒಗ್ಗರಣೆ ಮಾಡಿದ್ನೆಲ್ಲ ಅದನ್ನು ಹಾಕೀನಿ. ಈಗ ಒಗ್ಗರಣೆ ಪಡ್ಡು ಮಾಡತ್ತೀನಿ ನೋಡ್ರಿ. ಈ ಥರ ಒಗ್ಗರಣೆ ಪಡ್ಡು ಮಾಡಿದ್ರೆ ಇವಕ್ಕೇನು ಚಟ್ನಿ ಗಿಟ್ನಿ ಏನೋ ಬೇಡ ಬೇಡ ನೋಡ್ರಿ, ಬಿಸಿ ಬಿಸಿ ಹಾಗೆ ತಿನ್ಬೋದು. ಆದ್ರೆ ಚಟ್ನಿ ಕೂಡ ಐತಿ, ಕೊಬ್ಬರಿ ಚಟ್ನಿ ಅದನ್ನೂ ಇಟ್ಟೀನಿ. ಮತ್ತು ಇಲ್ಲೇ ಹಾಲು ಮೊನ್ನೆವನ್ನ ನೋಡ್ರಿ, ಇನ್ನೂ ಇದ್ದು ಹಾಲು ನಿನ್ನೆ ಒಂದಿಷ್ಟು ಕಾಸಿ ತೆಗ್ದೀನಿ, ಒಡೆದಿದ್ದು ನೋಡಿರಿ ನೀವು. ಇದು ನಂದಿನಿ ಪ್ಯಾಕೆಟ್ ರೀ, ಇದು ಒಂದು ಅರ್ಧ ಲೀಟ್ರದ್ದು ಎಷ್ಟು ಐತಿ ಇದು ಮನೆಗೆ ಅಂತಂದಿದ್ದು, ಅದನ್ನು ಸಪ್ರೇಟ್ ಕಾಯಿಸ್ಲಿಕ್ಕೆ ಇಟ್ಟೀನಿ. ಮತ್ತು ಇಲ್ಲೇನೈತಿ ಇವು ಬೇರೆ ಇದ್ದು ರೀ. ಆದಿತ್ಯ 1 ಲೀಟ್ರ್, ಇವನ್ ಬೇರೆ ಇಟ್ಟೀನಿ. ಹೊಡಿತಾವ ಬಿಡ್ರಿ, ಇವಂತೂ ಹೊಡೆದ ಹೊಡಿತಾವೆ, ಗ್ಯಾರಂಟಿ ಕೆಡ್ತಾವ. ಅದನ್ನು ನಾ ಏನು ಮಾಡತ್ತೀನಿ, ವೇಸ್ಟ್ ಮಾಡತ್ತಿಲ್ಲ ಸ್ನೇಹಿತರೆ, ಅದನ್ನು ಪನ್ನೀರ್ ಮಾಡಾಕತ್ತೀನಿ. ಪನ್ನೀರ್ ಮಾಡಿ ಅದ್ರದ್ದು ಮತ್ತೇನಾದರೂ ಮಾಡ್ಕೋಬೋದು ನಾವು. ಹೀಗಾಗಿ ಇದು ಹಾಲು ಚಲೋ ಐತೆ ಅನ್ಸಾಕತೈತಿ, ನೋಡೋಣಂತ ಏನಾಕೈತೆ ಗೊತ್ತಿಲ್ಲ. ಫ್ರಿಜರ್ನಾಗ ಇಟ್ಟಿದ್ದೆ ಇವನ್ನ, ನೋಡೋಣಂತ. ಇಲ್ಲೇ ಪಡ್ಡು ನೋಡ್ರಿ ಎಷ್ಟು ಮಸ್ತ್ ಬರಾಕತ್ತಾವಂತ ನೋಡ್ತಾ ಇದ್ರಲ್ಲ. ಇವನ್ನೇನು ಮಾಡ್ಬೇಕಂದ್ರೆ ಫುಲ್ ಲೋ ಇಟ್ಟು ಬೇಯಿಸ್ಕೊಳ್ಬೇಕು. ಅಂದ್ರೆ ಒಳಗೆಲ್ಲ ಚೆನ್ನಾಗಿ ಬೆಂದು ಬರ್ತಾವ್ರಿ, ಇಲ್ಲಾಂದ್ರೆ ಹಿಟ್ಟಿಟ್ಟು ಹಂಗೆ ಉಳಿತೈತದ. ಅದಕ್ಕೆ ಸ್ವಲ್ಪ ಲೋ ಹಿಟ್ಟನ್ನು ಬೇಯಿಸ್ಕೊಳ್ಬೇಕು ನೋಡ್ರಿ ಚೆನ್ನಾಗಿ. ಪಡ್ಡು ರೆಸಿಪಿ ಕೇಳಿರಿ, ಖಂಡಿತವಾಗ್ಲೂ ರೆಸಿಪಿನ ಶೇರ್ ಮಾಡ್ತೀನಿ. ನಾನು ಏನೇನು ಹಾಕ್ತೀನಿ, ಯಾವ ಪ್ರಮಾಣದಾಗ ಹಾಕ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಹಾಗೇನ ಒಂದಿಷ್ಟು ಜನ ಚಟ್ನಿ ರೆಸಿಪಿನ ಕೇಳಿರಿ, ಅದನ್ನು ಕೂಡ ಖಂಡಿತವಾಗ್ಲೂ ನಾನು ರೆಸಿಪಿ ಚಾನಲ್ ಒಳಗೆ ಶೇರ್ ಮಾಡ್ಕೊಳ್ತೀನಿ ಆದಷ್ಟು ಬೇಗ ಅಂತ ಹೇಳ್ತೀನಿ ನೋಡ್ರಿ ಸ್ನೇಹಿತರೆ. ಸೊ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ ರೆಸಿಪಿ ಚಾನಲ್ನ, Padma's recipes ಚಾನಲ್ನ. ಹಾಕ್ತಾನೆ ಇರ್ತೀನಿ. ತುಂಬಾ ಸಿಂಪಲ್ಲಾಗಿ ಮನೆಯಾಗಿರುವಂಥ ಸಾಮಗ್ರಿಗಳನ್ನ ಬಳಸಿ ಮಾಡುವಂಥ ಬರ್ತಾವೆ ಆಲ್ಮೋಸ್ಟ್ ರೆಸಿಪಿ ನಾನು. ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಮತ್ತು ಹೊಸದಾಗಿ ಅಡುಗೆ ಕಲಿಯೋರಿಗೆ ಆಗಿರ್ಬೋದು, ಬ್ಯಾಚುಲರ್ಸಿಗಾಗಿರ್ಬೋದು, ತುಂಬ ಅಂದ್ರೆ ತುಂಬ ಸರಳ ಆಗಿರ್ತಾವೆ. ಅದಕ್ಕೋಸ್ಕರ ತಪ್ಪದ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಆದಷ್ಟು ಎಲ್ಲರೊಂದಿಗೆ ಚಾನಲ್ನ ಶೇರ್ ಮಾಡಿರಿ, ಇನ್ನಷ್ಟು ಜನರಿಗೆ ಯೂಸ್ ಆಕೈತೆ ಅಂತ ಹೇಳ್ತೀನಿ ನೋಡ್ರಿ. ಸೊ ಪಡ್ಡಂತೂ ಹಾಕತ್ತಾವು. ಈ ಕಡೆ ಹಾಲು ಏನಾಗ್ತಾವೋ ಗೊತ್ತಿಲ್ಲ. I hope ಕೆಡಬಾರ್ದು, ಅಟ್ಲೀಸ್ಟ್ ಇದೊಂದು ಅರ್ಧ ಲೀಟ್ರ್ ಕೆಡಬಾರ್ದು ಅನ್ನತ್ತೀನಿ, ನೋಡೋಣ ಅಂತ. ಈ ಕಡೆ ಪಡ್ಡು ಆಗ್ಯಾವು, ತೆಗೆದು ಬಿಡೋಣ ಸ್ನೇಹಿತರೆ. ನೋಡ್ತಾ ಇದ್ದಾರಲ್ಲ, ಇಲ್ಲೇನೋ ಎಲ್ಲ ಗೋಲ್ಡನ್ ಕಲರ್ ಬಂದಾವ, ತೆಗೆದು ಬಿಡೋಣಂತ. ಸ್ನೇಹಿತರೆ ನೋಡ್ರಿ, ನಂದಿನಿ ಹಾಲು ರೀ ಇದು. ಇದು ಒಡಿಲಿಲ್ಲ ನೋಡ್ರಿ, ಇದು ಕೆಡಲಿಲ್ಲ, ಇದು ಚೆನ್ನಾಗಿ ಉಕ್ಕು ಬಂತ ಹಾಲು, ಚಲೋ ಐತಿ ಪ್ಯಾಕೆಟ್, ನಂದಿನಿ ಪ್ಯಾಕೆಟ್ ಏನಾಗಿಲ್ಲ. ಮತ್ತು ಇಲ್ಲೇ ಪಡ್ಡು ತೆಗೆದೆ ನೋಡ್ರಿ ಒಂದು ಸೆಟ್, ಮಸ್ತ್ ಬಂದಾವು ಪಡ್ಡ, ನೋಡ್ತಾ ಇರ್ಬೋದು. ಮತ್ತು ಚಟ್ನಿ ಕೂಡ ಐತಿ, ಹೇಳಿದೆ ನಿಮಗೆ. ಸೊ ಇಲ್ಲಿ ನೋಡ್ರಿ ಕೊಬ್ಬರಿ ಚಟ್ನಿ ಐತಿ, ಅದನ್ನು ಕೂಡ ರೆಡಿ ಐತಿ ಎಲ್ಲ. ಡಬ್ಬಿಗೆ ವೆಜಿಟೇಬಲ್ ಪಲಾವ್ ಐತಿ, ನಾಷ್ಟಕ್ಕೆ ಒಗ್ಗರಣೆ ಪಡ್ಡು ಐತಿ. ಸೊ ಆದಿತ್ಯ ಏನೈತಲ್ರಿ ಆ ಪ್ಯಾಕೆಟ್ ಇಟ್ಟೀನಿ ಅದನ್ನು, ಬಟ್ ಒಡೆದು ನೋಡ್ರಿ ಇವು ಕಾಣಿಸ್ತಾ ಇರ್ಬೋದು ನಿಮ್ಗೆ. ಆಲ್ರೆಡಿ ಮೊಸರು ಮೊಸರು ಆಗಾಕತೈತಿ, ಇವು ಕೆಟ್ಟು ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರಲ್ಲ, ಇವನು ಫ್ರೀಜರ್ನಾಗ ಇಟ್ಟಿದ್ದೆ ರೀ, ಮತ್ತು ಅದನ್ನು ಫ್ರೀಜರ್ನಾಗ ಇಟ್ಟಿದ್ದೆ, ಇದನ್ನು ಫ್ರೀಜರ್ನಾಗ ಇಟ್ಟಿದ್ದೆ. ಐಸ್ ಆಗಿತ್ತು, ಬೆಳಗ್ಗೆನ ಎತ್ತಿಟ್ಟಿದ್ದೆ ಹೊರಗೆ. ಬಟ್ ನಂದಿನಿ ಏನಾಗಿಲ್ಲ. ಇವು ಕೆಟ್ಟು ಅಂತ ಹೇಳ್ಬೋದು ನೋಡ್ರಿ. ಸೊ ಆಗಲಿ, ಫುಲ್ ಅಂದ್ರೆ ಫುಲ್ ಎಲ್ಲನೂ ನಮಗೆ ಪನ್ನೀರ್ ಸಿಗಲಿ, ಒಡೆದು ಬರಲಿ. ನಾನು ಆಮ್ಯಾಗ ಶೋಧಿಸ್ಕೋತೀನಿ, ಪನ್ನೀರ್ ಮಾಡ್ತೀನಿ ಅದನ್ನು. ಈ ಕಡೆ ಸೆಕೆಂಡ್ ಬ್ಯಾಚ್ ಪಡ್ಡು ಹಾಕೀನಿ, ಸ್ವಲ್ಪ ಮೀಡಿಯಮ್ ಇಡ್ತೀನಿ ಈಗ. ಹಲೋ ಸ್ನೇಹಿತರೆ, welcome back. ಸ್ನೇಹಿತರೆ ನೋಡಿದರೆ ಬೆಳಗ್ಗಿದ ರುಟೀನ್ ಅಂತೂ ಆಯಿತು, ಎಲ್ಲ ಕೆಲಸಗಳಾಯಿತು. ಕಾವೇರಿ ಹೋದ್ಲು. ಕಾವೇರಿ ಹೋದಾದ ನಂತರ ನಾನು ಕೂಡ ಟಿಫನ್ ಮಾಡಿಕೊಂಡು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಇವತ್ತಿನ ವಿಡಿಯೋ ಎಡಿಟಿಂಗು ಅದೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ರೆಡಿ ಕೂಡ ಆಗೇನು ನೋಡ್ರಿ. ಮಗ ಬಂದನ, ಮಗನೂ ರೆಡಿ ಆಗ್ಯಾನ, ಇಲ್ಲೇ ಸ್ನಾನ ಮಾಡಿ ರೆಡಿ ಆದ. ಹೇಳ್ದೆ ನಿಮ್ಗೆ ಬೆಳಗ್ಗೆ ಮಗ ನಾನು ಹೊರಗಡೆ ಹೊಂಟೀವಿ ಒಂದು ಫಂಕ್ಷನಿಗೆ ಅಂಥೇಳಿ. ಹೌದು ಸ್ನೇಹಿತರೆ, ಇವತ್ತೊಂದು ಫಂಕ್ಷನ್ ಐತಿ. ಏನು ಫಂಕ್ಷನ್ಪ ಅಂತಂದ್ರೆ, ನನ್ನ ರೆಗ್ಯುಲರ್ ವ್ಯೂವರ್ ನೀವು ಆಗಿದ್ರೆ ನಿಮಗೆ ಗೊತ್ತಿರ್ಬೋದು. ಆ ಒಬ್ಬರಿಗೆ ನಾನು ಚಕ್ಲಿ ಮಾಡಿಕೊಟ್ಟಿದ್ದೆ. ಅವರು ಪ್ರೆಗ್ನೆಂಟ್ ಇದ್ದಾರೆ, ಬಯಕೆ ಬಸುರಿ ಬಯಕೆ ಅಂಥೇಳಿ ನಾನು ಚಕ್ಲಿ ಮಾಡಿಕೊಟ್ಟಿದ್ದೆ. ಅವ್ರು ನನಗೆ 1 kg chakli ಮಾಡಿಕೊಡ್ರಿ ಅಕ್ಕ ಅಂತ ಹೇಳಿದರು. ಬಟ್ ನಾನು ಅವರಿಗೆ ಇಲ್ಲ, ಇದು ನನ್ನ ಕಡೆಯಿಂದ ನಿನ್ಗೆ ಅಂಥೇಳಿ ಪ್ರೆಗ್ನೆನ್ಸಿಗಾಗಿ ನಾನು ಚಕ್ಲಿ ಮಾಡಿಕೊಟ್ಟಿದ್ದೆ, ಗೊತ್ತಿರ್ಬೋದು ನಿಮ್ಗೆ. ಆ ಒಂದು ತಂಗಿಯ, ನನ್ನ ಸಿಸ್ಟರ್ ಅಂತ ನಾನು ಅನ್ಕೊಳ್ತೀನಿ, ಅವರ ಒಂದು ಸೀಮಂತ ಕಾರ್ಯಕ್ರಮ ಇವತ್ತು. ಸೊ ಇನ್ವೈಟ್ ಮಾಡ್ಯಾರ, ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ ನೋಡ್ರಿ, ರೆಡಿ ಆಗಿದ್ದೀನಿ. ಮತ್ತು ಅವ್ರದ್ದೆಲ್ಲ ಇಂಜೆಕ್ಷನ್ಸ್ ಏನಿತ್ತಲ್ಲ, ಅಂದ್ರೆ ಡೈಲಿ ಇಂಜೆಕ್ಷನ್ಸ್ ಇತ್ತು, ಅದನ್ನೆಲ್ಲ ತಂಗಿನ ಕೊಡ್ತಾ ಇದ್ಲು. ಅವ್ರ ಕಡೆನೇ ತೋರಿಸಿದ್ದೈತಿ, ತಂಗಿನ ಇಂಜೆಕ್ಷನ್ ಕೊಡ್ತಾ ಇದ್ಲು. ಸೊ ತಂಗಿಗೂ ಪರಿಚಯ ಅವರು, ಮತ್ತು ನನ್ನ Subscriber, ನನ್ನ ರೆಗ್ಯುಲರ್ ವ್ಯೂವರ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈಗ ನಾನು ಮತ್ತು ಮಗ ಹೋಗ್ತಾ ಇದ್ದೀವಿ. ತಂಗಿಗೂ ಇನ್ವೈಟ್ ಮಾಡಿದರು, ಬಟ್ ತಂಗಿದು ಡ್ಯೂಟಿ ಐತಿ, ಆಕಿಗೆ ಬರೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ಮಗನ ಕಳ್ಸಿಕೊಡಕತ್ತಾಳ. ಸೀಮಂತ ಕಾರ್ಯಕ್ರಮ ಹೋಗಿ ಬರೋಣ ಅಂತ ಸ್ನೇಹಿತರೆ. ಭಾಳ ಹೇಳ್ಯಾರ, ಇನ್ವೈಟ್ ಮಾಡ್ಯಾರ, ಕಾಲ್ ಮಾಡಿ ತಪ್ಪಿಸ್ಲೇಬಾರ್ದು ಅಕ್ಕ, ಬರಲೇಬೇಕು ಅಂತ ಹೇಳ್ಯಾರ. ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ ನೋಡ್ರಿ. ರೆಡಿ ಕೂಡ ಆಗಿದ್ದೀನಿ. ಇವತ್ತು ಈ ಒಂದು ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ. ಹೆಂಗಾಗೈತೆ ಹೇಳ್ರಿ. ಈ ಥರ ರೆಡಿ ಆಗಿದ್ದೀನಿ ನೋಡ್ರಿ. ಹೇಳಿದ್ದೀನಿ ನಿಮ್ಗೆ, ಈಗೀಗ ನಾನು ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡಕತ್ತೀನಂತ, ಮೊದಲೆಲ್ಲ ಹೋಗ್ತಾ ಇರಲಿಲ್ಲ. ಅದೊಂದು ಖುಷಿ ಆಕೈತೆ ಅಂತ ಹೇಳ್ಬೋದು. ನಮ್ಮ ಕೆಲಸದೊಳಗೆ ಸ್ವಲ್ಪ ಸಮಯ ತಕ್ಕೊಂಡು ನಮಗೂ ಫಾರ್ ಅ ಚೇಂಜ್ ಅವ್ರಿಗೆ ಖುಷಿ ಆಗ್ತೈತಿ, ಕರೆದಿದ್ದಕ್ಕೂ ಬಂದ್ರಪ್ಪ ಅಂಥೇಳಿ. ಅದಕ್ಕೋಸ್ಕರ ಹೋಗಿ ಬರೋಣ ಅಂತ ನೋಡೋಣ ಕಾರ್ಯಕ್ರಮ ಎಲ್ಲ ಯಾವ ರೀತಿ ಆಗ್ತಿತ್ತು ಅಂತ ಹೇಳ್ಬಿಟ್ಟು. ಮತ್ತು ನಾನೇನು ಗಿಫ್ಟ್ ತೊಗೊಂಡೇನೆ ಅದನ್ನು ಕೂಡ ನಿಮ್ಗೆ ಅದು ತೋರಿಸ್ತೀನಿ ಬರ್ರಿ. ಏನು ದೊಡ್ಡ ಗಿಫ್ಟ್ ಏನಿಲ್ಲ, ನನಗೆ ಎಷ್ಟು ಸಾಧ್ಯ ಅಷ್ಟು ತೊಗೊಂಡಿದ್ದೀನಿ, ಶೇರ್ ಮಾಡ್ಕೊಳ್ತೀನಿ ಬರ್ರಿ ಸ್ನೇಹಿತರೆ. ಸೊ ನನ್ನ ಗೃಹ ಪ್ರವೇಶಕ್ಕಾಗಿ ನಾನೇನು ರಿಟರ್ನ್ ಗಿಫ್ಟ್ ತೊಗೊಂಡು ಬಂದಿದ್ದೆ, ಸ್ಟೀಲಿನ ಬೌಲ್ ಇದು. ಇದ್ರೊಳಗೆ ಅಮೌಂಟ್ ಕೂಡ ಇಟ್ಟೀನಿ ನಾನು, ನೋಡ್ತಾ ಇರ್ಬೋದು ನನ್ನ ಹೆಸರಿಂದ. ಇದ್ರೊಳಗೆ ಕ್ಯಾಶ್ ಐತಿ. ಇದ್ರ ಜೊತೆಗೆ ಒಂದು ಬ್ಲೌಸ್ ಪೀಸು, ರಿಟರ್ನ್ ಗಿಫ್ಟಾಗಿ ನಾನು ಈ ಥರದ ಒಂದು ಬೌಲನ್ನು ಕೊಟ್ಟಿದ್ದೆ ಎಲ್ಲರಿಗೂ, ನೋಡ್ತಾ ಇರ್ಬೋದು. ಇದನ್ನು ಯಾಕೆ ಒಯ್ಯಕತ್ತೀನಪ್ಪ ಅಂತಂದ್ರೆ ಇದಕ್ಕೆ ಹೆಸರು ಹಾಕ್ಸಿದ್ದೈತಿ, ನೋಡ್ತಾ ಇರ್ಬೋದು, ಯೂಟ್ಯೂಬರ್ padma ಅಂತ ಹಾಕ್ಸಿದ್ದೈತಿ. ಹಾಗೆ ನನ್ನ ಗೃಹ ಪ್ರವೇಶದ ಡೇಟ್ ಐತಿ ಇದ್ರ ಮೇಲೆ. ಅವರು ಗೃಹ ಪ್ರವೇಶಕ್ಕೆ ಬಂದಿರಲಿಲ್ಲ, ಅದಕ್ಕೋಸ್ಕರ ಇದನ್ನು ಕೊಡ್ತಾ ಇದ್ದೀನಿ ನೋಡ್ರಿ ನಾನು. ಈ ಒಂದು ಬೌಲು, ಕ್ಯಾಶು, ಬ್ಲೌಸ್ ಪೀಸು, ಇದ್ರೊಳಗೆ ಅಕ್ಷತೆ ಅದಾವು, ಅವನ್ನು ಹಾಕೋಣ ನೋಡ್ರಿ. ಅಕ್ಷತೆ ಕಾಳದಾವು, ಅವನ್ನು ಹಾಕಿ ಇದ್ರೊಳಗೆ ಹಾಕೋಣಂತ. ಈ ಥರ ಮಾಡಿದ್ದೇನೆ ನೋಡ್ರಿ. ಈ ಥರ ಒಂಥರ ಗಿಫ್ಟ್ ಅನ್ನಿಸ್ತೈತಿ, ಸೊ ಕೊಡಲಿಕ್ಕೂ ಚಂದ ಅನ್ನಿಸ್ತೈತಿ. ನನ್ನ ಗೃಹ ಪ್ರವೇಶಕ್ಕೆಲ್ಲ ಇದೇ ಥರ ಮಾಡಿಟ್ಟಿದ್ವಿ ನಾವು. ಬಟ್ ಅದ್ರೊಳಗೆ ಕ್ಯಾಶ್ ಇರಲಿಲ್ಲ ಅಷ್ಟೇ. ಬೌಲು, ಬ್ಲೌಸ್ ಪೀಸು, ಅಕ್ಷತೆ ಕಾಳು ಇತ್ತು. ಎಲ್ಲರಿಗೂ ಇದನ್ನೇ ನಾನು ರಿಟರ್ನ್ ಗಿಫ್ಟಾಗಿ ಕೊಟ್ಟಿದ್ದೆ. ಸೊ ನೋಡಿರಿ, ಈ ಒಂದು ಗಿಫ್ಟನ್ನು ನಾನು ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ಬೋದು. ಹೋಗಿ ಬರೋಣಂತ ಸ್ನೇಹಿತರೆ. ಹಾಗೇನ ಸಾಕಷ್ಟು ಜನ ನನ್ನ Business ಬಗ್ಗೆ ಕೇಳಿರಿ, ರೊಟ್ಟಿ ಏನು ರೇಟು, ಚಪಾತಿ ಏನು ರೇಟು, ಹೀಗೆಲ್ಲ ಕೇಳಿರಿ. ನಾನು ಅದನ್ನು ಸಪ್ರೇಟಾಗಿ ಒಂದು ಬ್ಲಾಗ್ ಮಾಡೋಕ್ಕಿದ್ದೀನಿ, ಯಾವ ರೀತಿ ನಡೆದೈತಿ ಮತ್ತು ಏನೇನು ರೇಟ್ ನಾನು ಇಟ್ಟಿದ್ದೀನಿ ಅಂತ ಹೇಳಿಬಿಟ್ಟು. ನಿನ್ನೆ ದಿವಸ ನಾನು ಡ್ರೈ ಫ್ರೂಟ್ಸ್ ಲಡ್ಡುನ ಶೇರ್ ಮಾಡಿದ್ದೆ. ನನಗೆ ಬೆಂಗಳೂರಿಂದ 2 ಆರ್ಡ್ರ್ ಕೂಡ ಬಂದವು, 2 kg laddu ಮಾಡಿ ಕಳ್ಸೋಕೆ. ಬೆಂಗಳೂರಿಂದ ಇಬ್ಬರು ಸಬ್ಸ್ಕ್ರೈಬರ್ಸ್ ನನಗೆ ಆರ್ಡ್ರ್ ಕೊಟ್ಟಾರ ಅಂತಲೇ ಹೇಳ್ಬೋದು, ಲಡ್ಡು ಮಾಡಿಕೊಡ್ರಿ ನಮಗೂ ಕೂಡ ಅಂಥೇಳಿ. ಸೊ ಅದನ್ನು ಕೂಡ ಮಾಡ್ತೀನಿ ನಾನು, ಡ್ರೈ ಫ್ರೂಟ್ಸ್ ಲಡ್ಡು. ಸೊ ಎಷ್ಟೊಂದು ಹೆಲ್ದಿಯಾದ ಒಂದು ಲಡ್ಡು ಅಂತಲೇ ಹೇಳ್ಬೋದು. ಉಂಡೆ, ಅಂಟಿನ ಉಂಡೆ, ನಮ್ಮ ಕಡೆ ಶಕ್ತಿಯುತವಾದ ಒಂದು ಉಂಡೆ ಅಂತಲೇ ಹೇಳ್ಬೋದು ಅವು. ಅದಕ್ಕೋಸ್ಕರ 2 ಆರ್ಡ್ರ್ ಕೂಡ ಬಂದವು, ಮಾಡೋಣಂತವನ್ನು ಕೂಡ ಸ್ನೇಹಿತರೆ. ಮತ್ತು ಯಾರಿಗಾರ ಬೇಕಾದ್ರೆ ತಿಳಿಸ್ರಿ. ನಾನು ಅಂದ್ರೆ ಈಗ ಅಜ್ಮಾಸಾಗಿ ನಾನು ಎಲ್ಲನೂ ಗ್ರೋಸರಿ ಜೊತೆಗೆ ನಾ ತಂದು ಮಾಡಿದ್ದುಂಟು ಮನೆಗೆ. ಅಂದ್ರೆ ಈಗ ನನಗೇನು ಆರ್ಡ್ರ್ ಕೊಟ್ಟಾರಲ್ಲ, ನಾನು ಸಪ್ರೇಟಾಗಿನ ಎಲ್ಲ ಐಟಮ್ಸ್ ತಂದು ಎಷ್ಟು ಆಗ್ತೈತಿ ನೋಡ್ಕೊಂಡು ಅದ್ರದ್ದು ನಂದೊಂದು ಸ್ವಲ್ಪ ಮಾರ್ಜಿನ್ ಇಟ್ಟು ನಾನು ಹೇಳ್ತೀನಂತ. ಯಾಕಂದ್ರೆ ಕೇಳ್ತೀರಿ ಎಲ್ಲರೂ, ಹಿಂಗೆ ಹೇಳಿದ ತಕ್ಷಣ ರೇಟ್ ಕೇಳೇ ಕೇಳ್ತೀರಿ 1 kgಗೆ ಎಷ್ಟು ಅಂತ ಹೇಳಿ. ಬಟ್ ನನಗೂ ಇನ್ನೂ ಐಡಿಯಾ ಇಲ್ಲ. ನಾನೀಗ ಸಪ್ರೇಟಾಗಿನ ಆ ಒಂದು ಉಂಡಿಗೆ ಎಷ್ಟು ಬೇಕು ಅಷ್ಟೇ ಎಲ್ಲನೂ ತೊಗೊತೀನಿ. ಐಟಮ್ಸ್ದು ಅಮೌಂಟ್ ಎಷ್ಟಾಕೈತಿ ನೋಡಿಕೊಂಡು ಅದಕ್ಕೊಂಚೂರು ಮಾರ್ಜಿನ್ ನಂದಿಟ್ಟು, ಹಾಗೆ ಕೊರಿಯರ್ದು ಚಾರ್ಜಸ್ ಸೇರಿ 1 kgಗೆ ಎಷ್ಟು ಬೀಳ್ತೈತೆ ಅಂತ ನೋಡಿಕೊಂಡು ನಾನು ನಿಮ್ಗೆ ತಿಳಿಸ್ತೀನಿ ಅಂತ. ಯಾರಿಗಾರ ಬೇಕಾದರೆ ಹೇಳಿರಿ ಅಂತ ಸ್ನೇಹಿತರೆ, ಖಂಡಿತವಾಗ್ಲೂ ಮಾಡಿ ಕೊಡ್ತೀನಂತ ನಾನು.
ನೋಡೋಣಂತ. ಈಗಂತೂ ಹೋಗಿ ಬರ್ತೇನೆ, ಬರುವಾಗನ ತೊಗೊಂಡು ಬರ್ಬೇಕಂತ ಅಂದ್ಕೊಂಡಿದ್ದೀನಿ ನಾನು ಕೂಡ ಎಲ್ಲನೂ. ಮತ್ತು ಹೋಗೋಕ್ಕಾಗಂಗಿಲ್ಲಲ್ಲ, ಹೀಗಾಗಿ ಅದೊಂದು ನನಗೂ ಒಂದು ಲೆಕ್ಕ ಸಿಗ್ತೈತಿ. ಹೌದಪ್ಪ, ಇಷ್ಟಕ್ಕೆ ಇಷ್ಟು ಅಂದ್ರೆ ಇಷ್ಟು ಬೀಳ್ತೈತಿ 1 ಕೆಜಿಗೆ, ಇಷ್ಟು ದಿನಸಿಗೆ ಇಷ್ಟು ಹೋಕೈತಿ, ಮಾಡಕ್ಕೆ ಇಷ್ಟು ಅಂದ್ರೆ ಇಷ್ಟು ಆಕೈತಿ 1 ಕೆಜಿಗೆ ಅಂತ ಒಂದು ಅಂದಾಜು ಸಿಗ್ತೈತಿ ನನಗೂ ಕೂಡ. ಅದಕ್ಕೋಸ್ಕರ ಸ್ನೇಹಿತರೆ. ಸರಿ ಸ್ನೇಹಿತರೆ, ಫಂಕ್ಷನಿಗೆ ಹೋಗಿ ಬರೋಣ ಅಂತ. ಮತ್ತು ಏನೆಲ್ಲ ಇರ್ತೈತಿ, ಇವತ್ತೊಂದು ರೆಸಿಪಿನೂ ಶೂಟ್ ಮಾಡ್ಬೇಕು ಅಂದ್ಕೊಂಡೇನಿ. ಏನೆಲ್ಲ ಆಕೈತಿ ನೋಡೋಣಂತ. ಈ ಬಿಸಿಲಿಗೆ ಹೋಗಿ ಬರೋದೊಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಸೊ ಬಂದಿನ ಮತ್ತೆ ಸಿಗ್ತೀನಂತ. ಸಾಧ್ಯ ಆದ್ರೆ ಅಲ್ಲೇ ವಿಡಿಯೋ ತೊಗೊಳ್ತೀನಿ, ಇಲ್ಲ ಅಂದ್ರೆ ಇಲ್ಲ ಸ್ನೇಹಿತರೆ.
ಸ್ನೇಹಿತರೆ, ನನ್ನ Subscriber ಸೀಮಂತ ಕಾರ್ಯಕ್ರಮಕ್ಕೆ ಹೊರಟ್ವಿ ನೋಡ್ರಿ. ನಾನು, ಮಗ ಮತ್ತು ತನು ಕೂಡ ರೆಡಿಗಳು. ತನುಗೊಂಚೂರು ಎಲ್ಲರೂ ಹೊಂಟೆ ಅಂತ ಗೊತ್ತಾದ್ರೆ ಸಾಕು, ರೆಡಿನ ಆಗಿಬಿಡ್ತಾಳು, ಬೆನ್ನು ಹತ್ತಾಳು ಅಂತಲೇ ಹೇಳ್ಬೋದು. ನಾವು ಕೂಡ ಪುಟಾಣಿ ಇದ್ದಾಳಲ್ಲ ಅಂಥೇಳಿ ಕರ್ಕೊಂಡು ಹೋಗ್ತೀವಿ. ಸೊ ಹೆಂಗೆ ಕಾಣಾಕ್ತಾಳೆ ಹೇಳ್ರಿ ಈ ಒಂದು ಕ್ಯೂಟ್ ಆದ ಫ್ರಾಕ್ ಒಳಗೆ ತನು. ಆಲ್ಮೋಸ್ಟ್ ಇಬ್ಬರು ಮ್ಯಾಚಿಂಗ್ ಆಗೇವಿ. ನಾ ಸ್ವಲ್ಪ ಡಾರ್ಕ್ ಹಾಕಿ ಒಂದು ಸ್ವಲ್ಪ ಲೈಟ್. ನಮಗೆ ಡ್ರಾಪ್ ಮಾಡ್ತಾನೆ ತಮ್ಮ, ತಮ್ಮ ಬರಂಗಿಲ್ಲ, ಅವಂದು ಕೆಲಸ ಐತಿ. ನಮಗೆ ಡ್ರಾಪ್ ಮಾಡಿ ಹೋಗಿ ಫಂಕ್ಷನ್ ಆದಮೇಲೆ ಮತ್ತೆ ನಮಗೆ ಪಿಕಪ್ ಮಾಡಕ್ಕೆ ಬರ್ತಾನೆ ಸ್ನೇಹಿತರೆ. ಸೊ ಫಂಕ್ಷನ್ ಎಲ್ಲ ಹೇಗಾಯಿತು ಅದನ್ನೆಲ್ಲನೂ ನಿಮ್ಗೆ ಮತ್ತು ನೆಕ್ಸ್ಟ್ ಏನೆಲ್ಲ ಆಯಿತು ಇವತ್ತಿನ ದಿವಸ, ವಿಡಿಯೋ ಲೆಂದಿ ಆಗ್ತೈತಿ, ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ. ತಪ್ಪದೆ ವಾಚ್ ಮಾಡಿರಿ, ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಈ ಒಂದು ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಧನ್ಯವಾದಗಳು.